ನಮಸ್ಕಾರ ವೀಕ್ಷಕರೇ, ಆರ್ಆರ್ ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ತಾಳಗುಪ್ಪ ಹೋಬಳಿ ಮೆಸ್ಕಾಂ ವಿಭಾಗದ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಪ್ರವೀಣ್ ಮತ್ತು ಜೂನಿಯರ್ ಇಂಜಿನಿಯರ್ ನಿರಂಜನ್ ಇವರು ರೈತರಿಗೆ ಕಿರುಕುಳ ನೀಡುತ್ತಿದ್ದು, ದರ್ಪ ತೋರುತ್ತಿರುವ ಇವರನ್ನು ವರ್ಗಾವಣೆ ಮಾಡಬೇಕು ಎಂದು ತಾಲೂಕು ರೈತ ಸಂಘದ ಅಧ್ಯಕ್ಷ ಎಂವಿ ಮಂಜಪ್ಪ ಹಿರೇನಲ್ಲೂರ್ ಒತ್ತಾಯಿಸಿದರು. ಇಲ್ಲಿನ ಪತ್ರಿಕಾ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಳಗುಪ್ಪ ಹೋಬಳಿ ಸಿರಿವಂತೆ ಎಸ್ಟಿ ಕಾಲೋನಿಗೆ ಸಂಬಂಧಿಸಿದ ಟಿಸಿ ಸುಟ್ಟು ಹೋಗಿ ಸುಮಾರು ಹದಿನೈದು ದಿನಗಳಾದರೂ ಅಳವಡಿಸದೆ ರೈತರಿಗೆ ಕಿರುಕುಳ ನೀಡುತ್ತಿದ್ದಾರೆ. ಮೇಲಾಧಿಕಾರಿಗಳಿಗೆ ದೂರಿದ ನಂತರ ಬಂದು ರೈತರ ಕೃಷಿ ಪಂಪ್ಸೆಟ್ ಸಂಪರ್ಕ ಕಡಿತ ಮಾಡಿದ್ದಾರೆ. ಇದರಿಂದ ರೈತರಿಗೆ ಕುಡಿಯಲು ನೀರಿಲ್ಲ, ಬೆಳೆದ ಬೆಳೆಗಳು ಒಣಗುತ್ತಿವೆ. ರೈತರ ಬದುಕಿನ ಜತೆ ಚೆಲ್ಲಾಟ ಆಡುತ್ತಿರುವ ಈ ಇಬ್ಬರು ಅಧಿಕಾರಿಗಳನ್ನು ಸಾಗರ ಹಾಗೂ ಸೊರಬ ತಾಲೂಕಿನಿಂದ ಬೇರೆ ಕಡೆ ವರ್ಗಾವಣೆ ಮಾಡಬೇಕು. ಬದಲಿಗೆ ಜನಸ್ನೇಹಿ ಅಧಿಕಾರಿಗಳನ್ನು ನಿಯೋಜನೆ ಮಾಡಬೇಕು ಎಂದು ಆಗ್ರಹಿಸಿದರು. ಇಲ್ಲವಾದಲ್ಲಿ ಜನಪ್ರತಿನಿಧಿಗಳ ಮನೆ ಎದುರು ನಿರಂತರ ಉಪವಾಸ ಸತ್ಯಾಗ್ರಹ ಮಾಡಲಾಗುತ್ತದೆ ಎಂದು ಎಚ್ಚರಿಸಿದರು. ಸಾಗರ, ಹೊಸನಗರ ಮತ್ತು ಸೊರಬ ತಾಲೂಕಿನಲ್ಲಿ ಟಿಸಿಗಳು ಸುಟ್ಟು ಹೋದಲ್ಲಿ ರಿಪೇರಿ ಕೇಂದ್ರ ಇರುವುದು ಎರಡು ಮಾತ್ರ. ಇದರಿಂದ ಜನರಿಗೆ ಸುಟ್ಟ ಟಿಸಿಗಳನ್ನು ರಿಪೇರಿ ಮಾಡಿಕೊಡಲು ಆಗದೆ ರೈತರು ಮೆಸ್ಕಾಂ ಮೆಟ್ಟಿಲು ಹತ್ತಿ ಇಳಿಯುತ್ತಿದ್ದಾರೆ. ಇಲಾಖೆಯ ವಿದ್ಯುತ್ ಸಂಪರ್ಕ ನಿರಂತರವಾಗಿ ವೋಲ್ಟೇಜ್ ಇಲ್ಲದಿರುವುದರಿಂದ ಟಿಸಿಗಳು ಸುಟ್ಟು ಹೋಗುತ್ತಿವೆ. ಸೊರಬದ ಶಾಸಕರೂ ಆಗಿರುವ ಸಚಿವ ಮಧು ಬಂಗಾರಪ್ಪನವರು ಅಧಿಕಾರಿಗಳನ್ನು ಹಿಡಿತದಲ್ಲಿಟ್ಟುಕೊಳ್ಳಬೇಕು. ರೈತರಿಗೆ ಕಿರುಕುಳ ಕೊಡುತ್ತಿರುವ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಬೇಕು. ಅಧಿಕಾರಿಗಳು ಜನರ ಪರವಾಗಿ ಕೆಲಸ ಮಾಡುವಂತೆ ತಾಕೀತು ಮಾಡಬೇಕು. ಸಚಿವರು ಮತ್ತು ಶಾಸಕ ಗೋಪಾಲಕೃಷ್ಣ ಬೇಳೂರು ಮೆಸ್ಕಾಂ ಅಧಿಕಾರಿಗಳಿಗೆ ಕೃಷಿ ಪಂಪ್ಸೆಟ್ಗೆ ವಿದ್ಯುತ್ ಕಡಿತ ಮಾಡಬಾರದೆಂದು ಸೂಚಿಸಬೇಕು. ಪ್ರತಿ ಹೋಬಳಿ ಕೇಂದ್ರದಲ್ಲೂ ಟಿಸಿ ರಿಪೇರಿ ಕೇಂದ್ರ ತೆರೆಯಬೇಕು. ಜನಪ್ರತಿನಿಧಿಗಳು ಜನರ ಸಮಸ್ಯೆ ಕಡೆ ಗಮನ ಕೊಡಬೇಕು ಎಂದು ರೈತ ಮುಖಂಡ ಮಂಜಪ್ಪ ಒತ್ತಾಯಿಸಿದರು.
ಹಿಂಗೆ ಹಿಂಗೆ ಅಂತೇಳಿ ಅವ್ರ ಹತ್ರ ಗಲಾಟೆ ಹೊಡೆದು ಅವರ ಕಲೆಕ್ಷನ್ ಅನ್ನ ಕಟ್ ಮಾಡಿ ಹೋದ್ರು. ಹತ್ತರಿಂದ ಹದಿನೈದು ದಿನ ಟಿ ಸಿ ಕೊಡೋದು ಲೇಟ್ ಆಗಿದ್ದು ಇವ್ರ ಸಮಸ್ಯೆ ಅಲ್ದೇನೆ ರೈತರಿಗೆ ಮತ್ತೆ ಪುನಃ ಇವ್ರ ಕಲೆಕ್ಷನ್ ಕಟ್ ಮಾಡಿ ಹೋದ್ರೆ ಅವ್ರ ಬೆಳೆ ನಷ್ಟ ಆದ್ರೆ ಇವ್ರು ಕೊಡೋಕ್ಕಾಗುತ್ತಾ? ಹ್ಮ್ ಇವ್ರ ಮೇಲಧಿಕಾರಿ ಇವ್ರಿಗೆ ಫೋನ್ ಮಾಡಿರ್ತಾನೆ, ಆರ್ ಆರ್ ನಂಬರ್ ಇಲ್ದವ್ರನ್ನೆಲ್ಲ ಕೃಷಿ ಪಂಪ್ ಸೆಟ್ ನೆಲ್ಲ ಕಟ್ ಮಾಡ್ರಿ ಅಂತೇಳಿ. ಇವ್ರು ಕಟ್ ಮಾಡೋದು ಯಾರ್ದು ಗೊತ್ತಾ? ಅಸಹಾಯಕ ರೈತರು ಇರ್ತಾರಲ್ಲ, ಅಂತರ್ದು ಕಟ್ ಮಾಡೋದು. ಬಲಾಢ್ಯ ನನ್ನಂತ ಕಟ್ ಮಾಡೋದಲ್ಲ, ಅಥವಾ ರಾಜಕೀಯ ಹೋಲ್ಡಿಂಗ್ ಇರೋರ್ ಕಟ್ ಮಾಡೋದಲ್ಲ, ಬರೇ ಮತ ಹಾಕಂತವ್ರು ಕಟ್ ಮಾಡೋದು ಇವರು. ಹ ಇಲ್ಲಿ ಒಬ್ಬ ಜನಪ್ರತಿನಿಧಿ ಆದರು ಈ ಟಿ ಸಿಗಳು ಸುಟ್ಟೋದ್ರೆ ಇಮಿಡಿಯೇಟ್ ಆಗಿ ರಿಪೇರಿ ಮಾಡ್ಕೊಡ್ಬೇಕು. ಇಲ್ಲಿ ಹೊಸನಗರ ಸಾ ಹೊಸನಗರ ತಾಲೂಕು, ಸಾಗರ ತಾಲೂಕು ಸೇರಿ ರಿಪೇರಿ ಕೇಂದ್ರ ಒಂದೇ ಐತಿ. ಇಷ್ಟು ದೊಡ್ಡ ಎರಡು ಆ, ತಾಲೂಕು ಮಟ್ಟಕ್ಕೆ ಸೊರಬ ನೋಡಿದ್ರೆ ಬರೀ ಒಂದೇ ಐತಿ. ಒಂದು ಸಾವಿರಾರು ಟಿ ಸಿ ಇರಲ್ಲಿ ದಿನಾ ಒಂದ್ ಐವತ್ತು ನೂರು ಟಿ ಸಿ ಸುಡಲ್ಲಿ ಇರ್ದು ಟಿ ಸಿ ರಿಪೇರಿ ಕೇಂದ್ರ ಬರೀ ಎರಡು ಇದ್ರೆ ಇವ್ರು ರಿಪೇರಿ ಮಾಡಿ ಕೊಡಕ್ಕಾಗತ್ತೆ ಜನರಿಗೆ? ಇದು ಆಕ್ಚುಲಿ ರೈತರಿಗೆ ಟೋಪಿ ಹಾಕೋ ಕೆಲಸ ಸರ್ಕಾರ ಮತ್ತೆ ಕೆ ಬಿ ಇಲಾಖೆ ಮಾಡೋದಿದು. ಯಾಕಂದ್ರೆ ರಿಪೇರಿ ಆಗ್ತಾ ಇಲ್ಲ ಅಂತ ಹೇಳಿ ಹದಿನೈದು ದಿನ ದಬ್ದ್ರೆ ಕರೆಂಟು ಸೇವ್ ಆಗುತ್ತೆ, ಬೇರೆ ರೀತಿ ನಮಗೆ ಹೆಲ್ಪ್ ಆಗುತ್ತೆ ಅಂತ ಮಾಡೋಂಥದ್ದು. ದಯಮಾಡಿ ಇದಕ್ಕೆ ಸಾಗರ ತಾಲೂಕು ಜನಪ್ರತಿನಿಧಿ, ಸೊರಬ ತಾಲೂಕು ಉಸ್ತುವಾರಿ ಮಂತ್ರಿ ಮತ್ತೆ ಆ ತಾಲೂಕಿನ ಶಾಸಕರಾದಂತ ಮಧು ಬಂಗಾರಪ್ಪನವರು ಫಸ್ಟ್ನೇದಾಗಿ ತಾಲೂಕು ಅಧಿಕಾರಿಗಳನ್ನ ಅವ್ರು ಹಿಡಿತದಾಗ ಇಟ್ಕೋಬೇಕು. ಅಧಿಕಾರಿ ಹಿಡ್ತಿದಾಗ ಇವ್ರು ಇರಬಾರ್ದು. ಅಧಿಕಾರಿ ಹಿಡ್ತಿದಾಗ ಇವ್ರು ಇರೋದಿದ್ರೆ ಬೇರೆ ರೂಟ್ನಾಗಿದ್ರೆ ಇರ್ಬೇಕು ಅವರು. ಬೇರೆ ರೂಟ್ನಾಗ ಇಲ್ಲ ಅಂದ್ರೆ ಇವರು ಜನರ ಪರವಾಗಿ ಕೆಲಸ ಮಾಡಕ್ಕಿದ್ದು ಜನರ ಪರವಾಗಿ ಕೆಲಸ ಮಾಡಬೇಕು. ನಾನೀಗ ಈ ಏನ್ Praveena A E Jog division A W ಅವರು ಇನ್ಚಾರ್ಜ್ ನಿರಂಜನ್ ಜೈ ಅವ್ರನ್ನ ಕೂಡ್ಲೆ ವರ್ಗಾವಣೆ ಮಾಡಿ ಜನಸ್ನೇಹಿರ ಅಧಿಕಾರಿನ ಇಲ್ಲಿ ಹಾಕಿಡ್ಬೇಕು ನಮ್ ತಾಳಪ್ಪ. ಇಲ್ಲಿ ರೈತರಿಗೆ ದಿನನಿತ್ಯನೂ ಈ ಪ್ರವೀಣ ಮತ್ ನಿರಂಜನ್ ಇಂದ ಕಿರುಕುಳ ನಡೀತಾ ಐತಿ. ಆರ್ ಆರ್ ನಂಬರ್ ತೋರಿಸ್ರಿ ಅನ್ನೋದು, ಆರ್ ಆರ್ ನಂಬರ್ ಹೆಂಗ್ ತೋರಿಸ್ತಾರ್ರಿ? ಒಬ್ಬ ರೈತರು ತನ್ನ ಉದ್ಯೋಗಕ್ಕಾಗಿ, ಕೃಷಿ ಮಾಡಕ್ಕಾಗಿ ಅಥವಾ ಕಂದಾಯ ಭೂಮಿ ಬಿಟ್ಟು ಫಾರೆಸ್ಟ್ ಲ್ಯಾಂಡ್ ಅಥವಾ ಇನ್ನೊಂದು ಎಣ್ಣೆ ಮಾಡಿರ್ತಾನೆ, ಅಥವಾ ಅವನಿಗೆ ಪಾಣಿ ಇರೋದಿಲ್ಲ. ಇವರು ರೈತರಿಗೆ ಕೊಡ್ತಕ್ಕಂತ ಹಕ್ಕು ನಾಲ್ಕು ಮುಕ್ಕಾಲು ಎಕರೆ ಮಂಜೂರಾತಿ ಕೊಟ್ರೆ ಯಾಕೆ ಪಾಣಿ ಇರೋದಿಲ್ಲ? ಇವರು ನ್ಯೂನ್ಯತೆಗಳನ್ನ ಸರ್ಕಾರದಾಗ ರಿಪೇರಿ ಕೇಂದ್ರನ ತೆರಿಬೇಕು ಅವ್ರು ಇಮಿಡಿಯೇಟ್ ಆಗಿ. ಬೇಸಿಗೆ ಬರ್ತೈತೆ ಅಂತ ಗೊತ್ತಿದ್ದು ಈ ಶಾಸಕರು ಮಂತ್ರಿಗಳಿಗೆ ಈಗ ತಲೆ ತೋರಿಸ್ತಾರಲ್ಲ ಇವರು. ಇವರು ಎಷ್ಟು ಮಟ್ಟಿಗೆ ಜನಸ್ನೇಹಿ ಪ್ರತಿನಿಧಿ ಆಗಿರ್ಬೋದು ಇವರು ಲೆಕ್ಕ ಹಾಕ್ಬೇಕು ರೈತರು. ಓಟ್ ಬಂದಿಟ್ಲೆ ಈ ನನ್ ಪಕ್ಷ ಆ ನನ್ ಪಕ್ಷ ಅಂತ ಓಟ್ ಕೊಡೋದಲ್ಲ. ಇನ್ ಕೆಲವೇ ದಿನದಾಗ ಜಿಲ್ಲಾ ಪರಿಷತ್ ಟಿ ಪಿ ಬರ್ತೈತೆ, ಯಾವ ಮಖ ಹಾಕಿ ಬರ್ತಾರೆ ಇವರು? ಮಟ್ಟಿಗೆ ಟಿ ಸಿ ರಿಪೇರಿ ಮಾಡಂತ ಒಂದ್ ಕೇಂದ್ರಗಳು ಹೋಬ್ಳಿ ಮಟ್ಟಕ್ಕೆ ಇಲ್ಲದೆ ಇದ್ರೆ ಇವರು ತಾಲೂಕು ಜಿಲ್ಲಾ ಆಡಳಿತ ಮಾಡ್ತಾರೆ. ಮತ್ತೆ ಏನಕ್ಕಿದು ಪೋಟ್ ಕೊಡಕ್ಕೆ? ಇದು ಈ ಪೋಟ್ ಕೊಡೋದು, ಹೋದೋದ್ರಲ್ಲಿ ದುಡ್ಡು ಕೊಟ್ಟು ಜನರ ವಿಶ್ವಾಸನ ಮುಗ್ಧತನ ಹಾಳು ಮಾಡೋಕ್ಕಿಂತ ಜನರಿಗೆ ಎಲ್ಲೆಲ್ಲಿ ನಷ್ಟ ಆಗುತ್ತೆ, ಎಲ್ಲೆಲ್ಲಿ ಏನೇನ್ ಕೆಲಸ ಮಾಡ್ಬೇಕು ಅನ್ನೋ ಗಮನ ಹರಿಸ್ಬೇಕು ಫಸ್ಟ್. ಇಷ್ಟು.